ದಯವಿಟ್ಟು ರೋಡ್ ಸೈಡ್ ಫುಡ್ನ ತಿನ್ನಬೇಡಿ. ಯಾಕೆ ಅಂತಂದರೆ ಅದರಲ್ಲಿ ಬಣ್ಣ ಅಂತ ಹಾಕಿರ್ತಾರೆ, ಆರ್ಟಿಫಿಷಿಯಲ್ ಕಲರನ್ನು ಹಾಕಿರ್ತಾರೆ, ಮತ್ತು ಯಾವುದೇ ಥರದ್ದು ಒಂದು ಹೈಜೀನ್ ಅಂತ ಮೇಂಟೈನ್ ಮಾಡಲ್ಲ. ಇಂಥದ್ದೆಲ್ಲ ತಿನ್ನೋದ್ರಿಂದ ಕಾಯಿಲೆ ಅಂತ ಬರುತ್ತೆ. ನಿಮಗೆ ಪೇಪರಲ್ಲಿ ಸುತ್ಕೊಡೋದು, ಆ ಪೇಪರಲ್ಲಿ ಇರುವಂಥ ಇಂಕಿನ ಬಣ್ಣ ಅದನ್ನು ವಿಷ ಕೂಡ ಆಗಿರುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ಆಹಾರನ ಸೇವನೆ ಮಾಡಬೇಡಿ. ಕಿಡ್ನಿ ಸಮಸ್ಯೆ ಬಂತು ಅಂದ ತಕ್ಷಣ ಅಲ್ಲಿಗೆ ಜೀವನ ಮುಗೀತು ಅಂತ ಅಂದ್ಕೊಂಡ್ಬೇಡಿ. ಆಯುರ್ವೇದದಲ್ಲಿ ಬಹಳ ಒಳ್ಳೆ ಒಳ್ಳೆ ಔಷಧಿ ಇದೆ.
ನಮ್ಮ ಯಜಮಾನ್ರಿಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು ಸರ್. ಎಲ್ಲೆಲ್ಲ ತೋರಿದ್ವು ಸರ್, ಎಲ್ಲೂ ವಾಸಿ ಆಗಲಿಲ್ಲ. ಅದಕ್ಕೆ ಇಲ್ಲಿಗೆ ಬಂದಮೇಲೆ ವಾಸಿ ಆಯ್ತು ಸರ್. ಈಗ ಪರವಾಗಿಲ್ಲ, ಚೆನ್ನಾಗಿದ್ದಾರೆ.
ನನಗೆ ಕಿಡ್ನಿ ಸಮಸ್ಯೆ ಆಗಿ ಕ್ರಿಯೇಟಿನ್ ಜಾಸ್ತಿ ಆಗಿತ್ತು. ಬೇರೆ ಬೇರೆ ಕಡೆ ಹಾಸ್ಪಿಟ್ಲೆಲ್ಲ ತೋರಿಸ್ದೆ. ಅವರು ಡಯ ಅಲ್ಲಿ ಡಯಾಲಿಸಿಸ್ ಮಾಡಿಸಿ ಅಂತ ಹೇಳಿದ್ರು. ಅಲ್ಲೆಲ್ಲೂ ಇದು ಸರಿಯಾಗಿ ನನ್ಗೆ ಇದು ಗುಣ ಗುಣ ಆಗಿರಲಿಲ್ಲ. ಅದಕ್ಕೆ ಇಲ್ಲಿ ಬಂದು ತೋರಿಸ್ದ ಪರವಾಗಿಲ್ಲ ಸರ್, ಹಾಂ ಚೆನ್ನಾಗಿದ್ದೀನಿ. ಈ ಕೈ ಮುಗಿದು ಕೇಳ್ಕೊತೀನಿ, ಕಿಡ್ನಿ ಪೇಷಂಟ್ಗಳು ಎಲ್ಲೇ ಇದ್ದರೂ ದಯವಿಟ್ಟು ದಯವಿಟ್ಟು ಈ ವಿಡಿಯೋ ನೋಡಿ ಶೇರ್ ಮಾಡಿ, ನಿಮ್ಮ ಕೈಲಾದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ.
ನಮಸ್ಕಾರ, ನನ್ನ ಹೆಸರು ಅಮಿತ್ ರಾಯ್ಕರ್ ಅಂತ. ನಾನು ಅದ್ವೈತ ಆಯುರ್ವೇದ ಕ್ಲಿನಿಕ್ಕಿನ ವ್ಯವಸ್ಥಾಪಕ. ನಮ್ಮಲ್ಲಿ ಕಿಡ್ನಿ ಸಂಬಂಧಿತ ಕಾಯಿಲೆ ಮತ್ತು ಮಧುಮೇಹ ಸಂಬಂಧಿತ ಕಾಯಿಲೆಗಳಿಗೆ ನಾವು ಆಯುರ್ವೇದ ಪ್ರಕಾರವಾಗಿ ಔಷಧಿಯನ್ನು ಕೊಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕಿಡ್ನಿ ಸಂಬಂಧಿತ ಕಾಯಿಲೆಗಳ ಬಗ್ಗೆ ವಿಸ್ತಾರವಾಗಿ ನಾವು ಚರ್ಚೆಯನ್ನು ಮಾಡೋಣ. ಅದಕ್ಕೋಸ್ಕರ ಈ ವಿಡಿಯೋನ ದಯವಿಟ್ಟು ಸಂಪೂರ್ಣವಾಗಿ ನೋಡಬೇಕು ಅಂತ ನನ್ನಲ್ಲಿ ವಿನಂತಿ. ನೋಡಿ, ಕಿಡ್ನಿ ಸಮಸ್ಯೆ ಅನ್ನೋದು ಎರಡು ವಿಧವಾಗಿ ಹೇಳ್ಬೋದು. ಒಂದು ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಮತ್ತು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಥವಾ ಸಿ ಕೆ ಡಿ ಅಂತ ಹೇಳ್ತೀವಿ. ಈ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸಸ್ ಏನಿದೆ, ಇದು ಜೆನೆಟಿಕಲಿ ಅಂದರೆ ತಂದೆ ತಾಯಿಗೆ ಈ ಸಮಸ್ಯೆ ಇದೆ ಅಂತಂದರೆ ಮಕ್ಕಳಿಗೂ ಬರುವಂಥ ಸಾಧ್ಯತೆ ಇರುತ್ತೆ. ಇದಕ್ಕೆ ಪಾಲಿಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಥವಾ ಸಿ ಕೆ ಡಿ ಅಂತ ಏನು ಹೇಳ್ತೀವಿ, ಇದಕ್ಕೆ ಕಾರಣ ಏನು ಅಂತಂದರೆ ಹೈ ಬಿ ಪಿ, ಆ ಸ ಬಿ ಪಿ ಜಾಸ್ತಿ ಆಗಿರುತ್ತೆ. ಅಂಥ ಸಮಯದಲ್ಲಿ ಮೆಡಿಕೇಷನ್ನ ಅಥವಾ ಔಷಧಿಯನ್ನು ತೊಗೊಂಡಲ್ಲೇ ಆ ಬಿ ಪಿ ಬಹಳ ದಿನವರೆಗೂ, ಭಾಳ ವರ್ಷವರೆಗೂ ಹಾಗೇ ಬಿ ಪಿ ಜಾಸ್ತಿನೇ ಇದ್ದರೆ ಅದರಿಂದ ಕಾರಣ ಏನಾಗುತ್ತೆ ಅಂತಂದರೆ ಕಿಡ್ನಿ ಸಮಸ್ಯೆ ಬರುವಂಥ ಚಾನ್ಸಸ್ ಭಾಳ ಇರುತ್ತೆ. ಎರಡನೇದಾಗಿ ಮಧುಮೇಹ ಮತ್ತು ಮಧುಮೇಹದ ಔಷಧಿ, ಇದರಿಂದನೂ ಕೂಡ ಕಿಡ್ನಿ ಸಮಸ್ಯೆ ಬರುವಂಥ ಚಾನ್ಸಸ್ಸು ಭಾಳ ಜಾಸ್ತಿ ಇರುತ್ತೆ. ಮೂರನೇದು ಅತಿಯಾಗಿ ಆ್ಯಂಟಿಬಯೋಟಿಕ್ಸ್ ತೊಗೊಳ್ತಾ ಇರ್ತೀವಿ, ಇದನ್ನು ಕೂಡ ಕಿಡ್ನಿಗೆ ಸಂಬಂಧಿತ ಕಾಯಿಲೆ ಬರುವಂಥ ಚಾನ್ಸಸ್ ಭಾಳ ಇರುತ್ತೆ. ಮತ್ತು ನಾಲ್ಕನೇದಾಗಿ ಪೇನ್ ಕಿಲ್ಲರ್, ಅವಶ್ಯಕತೆ ಇದನ್ನು ಅವಶ್ಯಕತೆ ಇಲ್ಲದೋ ಬಹಳ ದಿನದಿಂದ ಕೆ ಈ ಪೇನ್ ಕಿಲ್ಲರ್ಸ್ನ ನಾವು ತೊಗೊಳ್ತಾ ಬರ್ತೀವಲ್ಲ, ಇದರಿಂದ ಕೂಡ ಕಿಡ್ನಿ ಸಮಸ್ಯೆ ಬರುವಂಥ ಸಾಧ್ಯತೆ ಭಾಳ ಇರುತ್ತೆ. ಇದಲ್ದಲೆ ಹಾವು ಕಚ್ಚಿದೆ, ಹಾವು ಕಚ್ಚಾದಮೇಲೆ ಅದಕ್ಕೆ ಮೆಡಿಕೇಷನ್ ಟ್ರೀಟ್ಮೆಂಟು ತೊಗೊಳ್ತೀರ, ಆದರೂ ಕೂಡ ಅವರಿಗೆ ಕಿಡ್ನಿ ಸಂಬಂಧಿತ ಕಾಯಿಲೆ ಬರುವಂಥ ಸಾಧ್ಯತೆ ಬಹಳ ಜಾಸ್ತಿ ಇದೆ. ನೋಡಿ, ಮೊದಲಿಗೆ ಕಿಡ್ನಿ ಸಮಸ್ಯೆ ಬಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಯೂರಿನ್ ಪಾಸ್ ಮಾಡ್ತೀವಲ್ಲ, ಯೂರಿನ್ ಪಾಸ್ ಮಾಡೋದ್ರಲ್ಲಿ ಫ್ರೋತ್ ಅಥವಾ ನೊರೆ ನೊರೆ ಥರ ಬರುತ್ತೆ. ಮತ್ತು ಇದಲ್ದಲೆ ಒಂಥರ ವಾಸನೆ ಬರುತ್ತೆ. ಹೇಗೆ ವಾಸನೆ ಬರುತ್ತೆ ಅಂತಂದರೆ, ಅನ್ನ ಕುದಿಸಿದ ಮೇಲೆ, ಅನ್ನ ಬೇಯಿಸಿದ ಮೇಲೆ ಹೇಗೆ ವಾಸನೆ ಬರುತ್ತಲ್ವ, ಆ ಥರ ಒಂದು ವಾಸನೆ ಬರುತ್ತೆ. ಇದರಿಂದ ನಮಗೆ ಅರ್ಥ ಮಾಡ್ಕೊಳ್ಬೇಕು ಕಿಡ್ನಿ ಸಮಸ್ಯೆ ಈಗ ಶುರು ಆಗಿದೆ ಅಂತ, ಅಥವಾ ಕಿಡ್ನಿ ಕಾಯಿಲೆ ಇಲ್ಲಿ ಬಂದಿದೆ ಅಂತ ಒಂದು ಲಕ್ಷಣ ಅದು. ನೋಡಿ, ಯೂರಿನಲ್ಲಿ ನೊರೆ ಹೋಗಿ ಹೋಗಿ ಕಿಡ್ನಿ ಕಾಲಕ್ರಮೇಣ ಏನಾಗುತ್ತೆ ಅಂತ ಶ್ರಿಂಕ್ ಆಗುತ್ತೆ. ಆ್ಯಕ್ಚುಲಿ ಹೇಗೆ ಅಂತಂದರೆ right kidney ten point five centimetre ಮತ್ತು left kidney eleven point five centimetre ಇಷ್ಟು ಗಾತ್ರ ಅಂತೂ ಇದ್ದೇ ಇರುತ್ತೆ. ಆದರೆ ಈ ಥರ ಕ್ರಮೇಣವಾಗಿ ಯೂರಿನಲ್ಲಿ ನೊರೆ ಹೋಗಿ ಹೋಗಿ ಈ ಕಿಡ್ನಿ ಸೈಜ್ ಏನಾಗುತ್ತೆ, ಶ್ರಿಂಕ್ ಆಗುತ್ತೆ, ಸಣ್ಣ ಆಗುತ್ತೆ. ನೋಡಿ, ಕಿಡ್ನಿ ಸಮಸ್ಯೆ ಸಿಂಪ್ಟಮ್ಸ್ ಹೇಗೆ ಅಂತಂದರೆ ಫಸ್ಟಿಗೆ ಕ್ರಿಯೇಟಿನಿನ್ ಜಾಸ್ತಿ ಆಗಿರುತ್ತೆ, ಅದರ ಜೊತೆಗೆ ಅವರಿಗೆ ಮೈಯಲ್ಲಿ ಕೆರೆತ ನವೆ ಥರ ಆಗುತ್ತೆ, ಕಲರ್ ಡಿಸ್ಕಲರೇಷನ್ ಆಗುತ್ತೆ, ಕಪ್ಪಗಾಗುತ್ತೆ, ಕಪ್ಪಗಾಗಿ ನವೆ ಥರ ಆಗುತ್ತೆ. ಎರಡನೇದು ಬಂತೆ ಕೈಕಾಲು ಊತ ಬರುತ್ತೆ, ಕಣ್ಣ ಹತ್ರ ಕೈಕಾಲು ಈ ಥರ ಎಲ್ಲ ಊತ ಬರುತ್ತೆ. ಇದಲ್ದಲೆ ಅವರಿಗೆ ವಾಕರಿಕೆ ಬರೋದು, ಹಶ್ವಾಗ್ದಲೆ ಅವರಿಗೆ ಒಂಥರ ಪದೇ ಪದೇ ವಾಂತಿ ಬರೋವಂಥದ್ದು, ಈ ಥರ ಎಲ್ಲ ಸಿಂಪ್ಟಮ್ಸು ಇರುತ್ತೆ. ಇಷ್ಟೆಲ್ಲ ಕಿಡ್ನಿ ಸಮಸ್ಯೆ ಬಂದಾಗ ಗುಣಲಕ್ಷಣಗಳು ಇರುತ್ತೆ. ನಮ್ಮಲ್ಲಿ ಮೂರಲ್ಲಿ, ಐದಲ್ಲಿ, ಎಂಟಲ್ಲಿ ಅಥವಾ ಹನ್ನೆರಡು ಇದ್ರೂ ಕ್ರಿಯೇಟಿನ್ ಎಷ್ಟೇ ಆದ್ರೂ ನಮಗೆ ನಮ್ಮಲ್ಲಿ ಅದಕ್ಕೆ ಆಯುರ್ವೇದ ಪ್ರಕಾರವಾಗಿ ಅವರಿಗೆ ಟ್ರೀಟ್ಮೆಂಟ್ನ ನಾವು ಕೊಡ್ತೀವಿ. ನೋಡಿ, ಕಿಡ್ನಿ ಪೇಷಂಟ್ ಆದವರು ಅವರು ಔಷಧಿ ತೊಗೊಳಕ್ಕಿಂತ ಮುಂಚೆ ಅವರಿಗೆ ಅವ್ರ ಮೇಲೆ ನಂಬಿಕೆ ಅಂತ ಇರಬೇಕು. ಔಷಧಿ ತೊಗೊಂಡು ನಾನು ಸರಿ ಹೋಗ್ತೀನಿ ಅನ್ನೋದು ಒಂದು ಕಾನ್ಫಿಡೆನ್ಸ್ ಇದ್ದರೆ ಇದೆ ಅಂತ ಅಂದರೆ ಬಹಳ ಚೆನ್ನಾಗಿ ಔಷಧಿ ಕೆಲಸ ಮಾಡುತ್ತೆ. ಆ ಆ ಸಮಯದಲ್ಲಿ ಅವರು ಔಷಧಿ ಸರಿಯಾಗಿ ತೊಗೊಂಡು ಪತ್ತೆ ಎಲ್ಲ ಸರಿಯಾಗಿ ಮಾಡಿದರೆ ಬಹಳ ಒಳ್ಳೆ ರಿಸಲ್ಟ್ನ ಅವರು ಎಕ್ಸ್ಪೆಕ್ಟ್ ಮಾಡ್ಬೋದು. ಔಷಧಿಯನ್ನು ಮತ್ತು ಔಷಧಿ ಕೊಡೋ ವೈದ್ಯನನ್ನು ನೀವು ನಂಬಿ ತೊಗೊಂಡ್ರೆ ಭಾಳ ಒಳ್ಳೆ ರಿಸಲ್ಟ್ ಇದೆ. ಖಂಡಿತವಾಗಿಯೂ ಡಯಾಲಿಸಿಸ್ ಮಾಡಿದಂಥ ವ್ಯಕ್ತಿಗೂ ಅವರಿಗೂ ನಾವು ಆಯುರ್ವೇದ ಪ್ರಕಾರವಾಗಿ ನಮ್ಮ ಡಾಕ್ಟ್ರು ಒಳ್ಳೆ ಟ್ರೀಟ್ಮೆಂಟ್ನ ಕೊಡ್ತೀವಿ. ಅದಲ್ದಲೇ ಟ್ರೀಟ್ಮೆಂಟ್ ರಿಸಲ್ಟ್ ಬಂದು ಕೇಳಿದ ಕೇಳೋದಾದರೆ ಹೇಗೆ ಅಂತಂದರೆ ವ್ಯಕ್ತಿಯ ಶರೀರ, ದೇಹ, ಬಾಡಿ ಟು ಬಾಡಿ ಪ್ರತಿಯೊಬ್ಬರ ದೇಹ ಬೇರೆ ಬೇರೆ ಥರ ಇರುತ್ತೆ. ಒಂದೇ ಥರ ಬಾಡಿ ಒಬ್ಬರಿದ್ದಾಗೆ ಇನ್ನೊಬ್ರದ್ದು ಇರೋಲ್ಲ. ಹಾಗೆ ಒಂದು ಕಾಯಿಲೆ ಬಂದಿದೆ ಅಂದ ತಕ್ಷಣ ಒಬ್ಬ ವ್ಯಕ್ತಿಗೆ ಎರಡು ದಿನ ಔಷಧಿ ತೊಗೊಂಡು ಸರಿಯಾಗ್ಬೋದು. ಹಾಗೆ ಒಬ್ಬರು ವ್ಯಕ್ತಿಗೆ ಅದೇ ಥರ ಬೇರೆ ಬೇರೆ ವ್ಯಕ್ತಿಗೆ ಅದೇ ಔಷಧಿ ತೊಗೊಂಡ್ರು ಎರಡು ದಿನದಲ್ಲೂ ಹುಷಾರಾಗ್ತಾರೆ, ಮೂರು ದಿನದಲ್ಲೂ ಹುಷಾರಾಗ್ತಾರೆ. ಕೆಲವರಿಗೆ ಔಷಧಿ ಬದಲಾವಣೆಯೂ ಕೂಡ ಮಾಡಬೇಕಾಗುತ್ತೆ. ಇದು ನಮಗೆ ಗೊತ್ತಿರೋವಂಥದ್ದು ಸಂಗತಿ. ಇದೇ ಥರ ನಾವು ಕೊಡೋವಂಥ ಔಷಧಿ ಅಥವಾ ನಮ್ಮಲ್ಲಿ ಡಾಕ್ಟ್ರು ಏನು ಔಷಧಿ ಕೊಡ್ತಾರೆ ಅದಕ್ಕೂ ಕೂಡ ಪ್ರತಿಕ್ರಿಯೆ ವ್ಯಕ್ತಿಯಿಂದ ವ್ಯಕ್ತಿಗೆ ಅವರ ರೆಸ್ಪಾನ್ಸ್ ಹೇಗಿರುತ್ತೆ, ಅವ್ರ ದೇಹ ಹೇಗೆ ಆ ಔಷಧಿಗೆ ಹೇಗೆ ರೆಸ್ಪಾನ್ಸ್ ಮಾಡುತ್ತೆ ಅದ್ರ ಮೇಲೆ ಸಂಪೂರ್ಣವಾಗಿ ಡಿಪೆಂಡ್ ಆಗುತ್ತೆ. ಸೊ ಈ ವಿಷಯಕ್ಕೆ ಉತ್ತರ ಇಷ್ಟೇ, ದೇಹದ ಸ್ಥಿತಿ ಅಂದರೆ ಬಾಡಿ ಮೇಲೆ ಅವರ ದೇಹ ಹೇಗೆ ರೆಸ್ಪಾನ್ಸ್ ಮಾಡುತ್ತೆ ಅದ್ರ ಮೇಲೆ ಸಂಪೂರ್ಣವಾಗಿ ಅವಲಂಬಿತ ಆಗಿರುತ್ತೆ. ನೋಡಿ, ನಮ್ಮದು ಮೆಡಿಸಿನ್ಸ್ ಕೊರಿಯರ್ ಅನ್ನೋದು ಮಾಡಲಿಕ್ಕೆ ಸಾಧ್ಯ ಈಗ ಸದ್ಯಕ್ಕಂತೂ ಇಲ್ಲ. ಯಾಕೆ ಅಂತಂದರೆ ರೋಗಿಗೆ ಏನು ಕಾಯಿಲೆ ಇದೆ ಅದನ್ನು ಗುಣಲಕ್ಷಣನ ನೋಡಿ, ನಾಡಿ ನೋಡಿ, ಅದು ರಿಪೋರ್ಟ್ಸ್ ಎಲ್ಲ ನೋಡಿ ನಮ್ಮ ಡಾಕ್ಟರ್ಸು ಅವ್ರಿಗೆ ಕರೆಕ್ಟಾಗಿ ಯಾವ ಔಷಧಿ ಬೇಕು ಅಂತ ಅದನ್ನು ಡಿಸೈಡ್ ಮಾಡ್ತಾರೆ. ಅದಕ್ಕೋಸ್ಕರ ಔಷಧಿ ಫೋನಲ್ಲೇ ಇದು ಮಾಡಿ ಕೊರಿಯರಲ್ಲಿ ಕಳಿಸೋದು ವ್ಯವಸ್ಥೆ ನಮ್ಮಲ್ಲಾಗಲ್ಲ. ರೋಗಿ ಆದವರು ಇಲ್ಲಿ ಬಂದು ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ಔಷಧಿಯನ್ನು ತೊಗೊಂಡು ಹೋಗ್ಬೋದು. ನೋಡಿ, ನಮ್ಮಲ್ಲಿ ಬಂದಂಥ ಪೇಷಂಟ್ಗಳಿಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಒಳ್ಳೆ ರಿಸಲ್ಟ್ ಇದೆ. ಸರಿಯಾಗಿ ಪತ್ತೆ ಮಾಡಿದರೆ ಬಹಳ ಅದ್ಭುತವಾಗಿ ರಿಸಲ್ಟ್ನ ಪಡಿಬೋದು. ಮೆಡಿಸಿನ್ನು ಸಿರಪ್ಪು, ಪೌಡ್ರು, ಕಷಾಯ ಈ ಥರ ಎಲ್ಲ ಇರುತ್ತೆ. ಅದನ್ನು ಯಾವ್ದು ಅವಶ್ಯಕತೆ ಇರುತ್ತೆ ನಮ್ಮ ಡಾಕ್ಟ್ರು ಅದನ್ನು ನೋಡಿ ಕೊಡ್ತಾರೆ. ನಮ್ಮ clinic Advaita Ayurveda, B block bus stop, Srinagar, ಮೈಸೂರಲ್ಲಿ ಇರೋದು.